ಮಾಡುವುದು ಅಥವಾ ಸತ್ಯದ ಚಕ್ರವನ್ನು ತಿರುಗಿಸುವುದು. ಇದು ಜುಲೈ ತಿಂಗಳಲ್ಲಿ ಆಷಾಢ ಹುಣ್ಣಿಮೆಯ ಬೋಧಿಸಲ್ಪಟ್ಟಿದೆ. ಅಂದರೆ ಭಗವಾನ್ ಬುದ್ಧ ಜ್ಞಾನೋದಯ ಆಗಿ ತನ್ನ ಐದು ಶಿಷ್ಯಂದರಿಗೆ ಪ್ರವಚನ ನೀಡಿದ್ದು. ಈ ಉಪದೇಶ ಇಸಿಪತನ್ನ ಈಗ ಅದನ್ನು ಸಾರತನಾಥ ಸಾರನಾಥ ಅಂದರೆ ಜಿಂಕೆಯ ಉದ್ಯಾನವನದಲ್ಲಿ ಬೋಧಿಸಲಾಯಿತು. ಸಾರನಾಥವು ಕಾಶ್ಮೀರ ಹತ್ತಿರದಲ್ಲಿದೆ. ಈ ಉಪದೇಶವನ್ನು ಕೇಳಲು ಅನೇಕ ದೇವತೆಗಳು ಮರು ಬಂದಿದ್ದರು. ಬುದ್ಧನು ತಮ್ಮ ಉಪದೇಶವನ್ನು ಆರಂಭದಲ್ಲಿ ಶಿಷ್ಯರಿಗೆ ಮೊದಲು ಎರಡು ಅತಿರಿಕೆಗಳು ತ್ಯಜಿಸಲು ಹೇಳಿದರು. ಮೊದಲನೆಯದಾಗಿ ಇಂದ್ರಿಯ ನಿಗ್ರಹ, ಅಂದರೆ ಇಂದ್ರಿಯ ಲೋಪ ಪತನೆಯನ್ನು ಬಿಡುವುದು. ಎರಡನೆಯದು ಅತಿಯಾದ ದೇಹದಂಡನೆ. ಇಂದ್ರಿಯ ಅಂದರೆ ಕಾಮಭೋಗ ಸುಖಪತನ ಎಂಬುದು ನಿತ್ಯ ಸಾಧ್ಯವಿಲ್ಲ. ಅದೇ ಪತನ ಮೂಲಕ ಕಾರಣ. ಅದು ಪ್ರಾಪಂಚಿಕವಾದದ್ದು, ಯೋಗ್ಯವಲ್ಲದ್ದು. ಇದು ತಾತ್ವಿಕ ಅನುಭೂತಿ ಪ್ರಯೋಜನವಿದು. ಈ ನಾನು ಈ ಪುಸ್ತಕದಲ್ಲಿ ಓದ್ತಿರೋದು ಭಗವಾನ್ ಬುದ್ಧರು ನಿತ್ಯ ಅವರು ಇತಿಹಾಸ ಇದು. ಯಾಕಂದ್ರೆ ಎಲ್ಲ ಯಾವ ಲೈಬ್ರರಿಯಲ್ಲಾಗಲಿ ಗೂಗಲ್ ಆಗಲಿ ಪ್ರತಿಯೊಂದರಲ್ಲಿ ಅವರ ಸತ್ಯ ಘಟನೆಗಳನ್ನ ಇದರಲ್ಲಿ ನಮೂದಿಸಿದ್ದಾರೆ. ಅದನ್ನು ನಾನು ಓದ್ತಾ ಇದ್ದೀನಿ. ಯಾಕಂದ್ರೆ ಅವರ ಶಿಷ್ಯನಿಗೆ ಕೊಟ್ಟಂತ ಪ್ರವಚನ ಇದು. ಇಂದ್ರಿಯ ಕಾಮಭೋಗ ಸುಖ ಪಡುವ ಎಂಬುದನ್ನು ನಿತ್ಯ ಸಾಧ್ಯವಿಲ್ಲ. ಅದೇ ಪತನ ಮೂಲ ಕಾರಣ. ಅದು ಪ್ರಾಪಂಚಿಕವಾದದ್ದು, ಯೋಗ್ಯವಲ್ಲದ್ದು ಮತ್ತು ಆಧ್ಯಾತ್ಮಿಕ ಅನುಭೂತಿ ಪ್ರಯೋಜನವಲ್ಲದು. ಇದೊಂದು ಕಡೆ ಅತಿಯಾದ ದೇಹದಂಡನೆಯಿಂದ ಶಾರೀರಿಕ ನೋವು ಉಂಟಾಗುತ್ತದೆ. ಅದು ಕೂಡ ಆಧ್ಯಾತ್ಮಿಕ ಸಾಧನೆ ಸಹಾಯ ಮಾಡುವುದಿಲ್ಲ. ಆದರೂ ಮಧ್ಯಮ ಹಾದಿಯಲ್ಲಿ ಹಿಡಿಯಲು ಅಳಿದರೂ ಹೆಚ್ಚು ಜ್ಞಾನ, ಶಾಂತಿ ಮತ್ತು ನಿರ್ವಾಣಗಳನ್ನು ಪಡೆಯಬಹುದು. ಬುದ್ಧರವರಿಗೆ ತಮ್ಮ ಮೊದಲನೇ ಉಪದೇಶದಲ್ಲಿ ನಾಲ್ಕು ಶ್ರೇಷ್ಠ ಸತ್ಯಗಳನ್ನು ಬೋಧಿಸಿದರು. ಯಾವಂದರೆ ದುಃಖ, ಅದಕ್ಕೆ ಕಾರಣ, ಅದರ ಕೊನೆ ಮತ್ತು ಅದರ ಕೊನೆಗಾಣುವ ದಾರಿ.
ಪ್ರಪಂಚದಲ್ಲಿ ದುಃಖವೆಂದರೆ ತುಂಬಿಕೊಂಡಿರುತ್ತದೆ. ಹಸಿದ ದುಃಖ ಮೂಲ ಕಾರಣ ದುಃಖವನ್ನು ಕೊನೆಗೊಳಿಸುತ್ತದೆ. ಈ ದುಃಖವನ್ನು ಕೊನೆಗೊಳಿಸುವ ಹಾದಿ ಎಂದರೆ ಶ್ರೇಷ್ಠವಾದ ಅಷ್ಟಾಂಗಿಕ ಮಾರ್ಗ. ಅಂದರೆ ಪ್ರತಿಯೊಂದು ಮನೆಗಳಲ್ಲಿ ದುಃಖ ಇದ್ದೇ ಇರ್ತೈತೆ. ಆ ದುಃಖದ ಕಾರಣ ನಾವು ಹುಡುಕಲ್ಲ, ನಾವು ದುಃಖದಲ್ಲೇ ಇರ್ತೀವಿ. ತನಗೂ ದುಃಖ ತಗೊಳ್ತೀರಿ, ಮತ್ತೊಬ್ಬರಿಗೂ ದುಃಖ ಕೊಡ್ತೀರಿ. ಆ ದುಃಖದ ಕಾರಣ ಏನಂತ ಯಾರು ಕಂಡುಹಿಡಿ. ಯಾಕಂದ್ರೆ ದುಃಖ ಎಲ್ಲಿಂದ ಬರುತ್ತೆ ಅಂತ ಕೆಲವೊಂದು ನಮಗೆ ಗೊತ್ತಾಗಲ್ಲ. ಅದೇನೆ ಅಷ್ಟಾಂಗ ಮಾರ್ಗದಲ್ಲಿ ನಮ್ಮ ಭಗವಾನ್ ಬುದ್ಧರು ಹೇಳಿದ್ದಾರೆ, ತಾನು ಈ ನಾಲ್ಕು ಯೋಗ್ಯವಾದ ಸತ್ಯಗಳು ಅರಿತ ಮೇಲೆ ಜ್ಞಾನವು ಪ್ರಕಾಶವನ್ನು ಪಡೆದದ್ದು ಎಂದು ಬುದ್ಧರು ಹೇಳಿದರು. ಈ ಅಷ್ಟಾಂಗ ಅಂಗಗಳು ಎಂಟು ಹೃದಯವಾಗಿ ಸರಿಯಾದ ತಿಳುವಳಿಕೆ, ಸರಿಯಾದ ಆಲೋಚನೆ, ಸರಿಯಾದ ಮತ್ತು ಸರಿಯಾದ ಕಾರ್ಯ, ಸರಿಯಾದ ಜೀವನ, ಉತ್ತಮವಾದ ಪ್ರಯತ್ನ, ಸರಿಯಾದ ಜಾಗೃತೆ, ಸರಿಯಾದ ಧ್ಯಾನ. ಅಂದರೆ ನಾವು ಏಕಾಗ್ರತೆ ಧ್ಯಾನ ಪಡೆಯೋದು, ಸರಿ ದಾರಿಯಲ್ಲಿ ನಡೆಯೋದು, ಸರಿ ಮಾರ್ಗದರ್ಶನ ತಗೊಳ್ಳೋದು, ಒಳ್ಳೆಯದನ್ನು ನೋಡೋದು, ಒಳ್ಳೆ ಮಾರ್ಗದಲ್ಲಿ ಹೋಗೋದು, ಅದೇ ಹೇಳಿರೋದು ಬುದ್ಧ ಬುದ್ಧ ಭಗವಾನ್ ಬುದ್ಧರು. ಸರಿಯಾದ ತಿಳುವಳಿಕೆ ಅಂದರೆ ನಾಲ್ಕು ಶ್ರೇಷ್ಠ ಸತ್ಯಗಳು ಅರಿಯುವುದು. ಸರಿಯಾದ ಯೋಚನೆ, ತ್ಯಾಗ, ಪ್ರೀತಿ ಮತ್ತು ಕರುಣೆ ಯೋಚನೆಗಳು ಎಂದರೆ ಮೂರು ವಿಧ ಆಲೋಚನೆಗಳ ಬಗ್ಗೆ ಯೋಚಿಸುವುದು. ತ್ಯಾಗ ಬಗ್ಗೆ ತಿಳಿದುಕೊಳ್ಳುವುದು ಅಥವಾ ಕಾಮರಹಿತವಾದ ಆಲೋಚನೆ, ದೇಶವನ್ನು ವಿರೋಧಿಸುವುದು, ಪರರ ಬಗ್ಗೆ ಬಗ್ಗಿನ ಒಳ್ಳೆಯ ಆಲೋಚನೆ. ಕ್ರೂರತನ ಅಂದರೆ ವಿಧಿಸುವುದು ಕರುಣೆ ಆಲೋಚನೆ. ಅಂದರೆ ನಾವು ದೇಶ ಕಟ್ಕೊಳ್ಳೋದು, ಬರೀ ನಾವು ದೇಶ ಕಟ್ಕೊಳ್ತಾ ಹೋತಂದ್ರೆ ನಮಗೆ ಜನನೇ ಸಿಕ್ಕಲ್ಲ, ಪ್ರೀತಿ ಮಾಡೋದಕ್ಕೆ ಜನ ಸಿಕ್ಕಲ್ಲ, ಒಳ್ಳೆ ಮಾರ್ಗದರ್ಶನ ಸಿಕ್ಕಲ್ಲ, ನಾವು ಗೊಂದಲದಲ್ಲಿ ಬಿಡ್ತೀವಿ. ದೇಶ ಬಿಡಬೇಕು, ಎಲ್ಲರ ಹತ್ರ ಸಹಬಾಳ್ವೆಯಿಂದ ಪ್ರೀತಿಯಿಂದ ನಡ್ಕೋಬೇಕು. ಹಾಗಾಗಿ ಇವಾಗೆಲ್ಲ ನಾವು ನಮ್ಮನ್ನ ತೊರೆದು ಹೋಗ್ತವೆ. ಒಳ್ಳೆ ಯೋಚನೆಗಳು ಅಂದರೆ ಒಳ್ಳೆ ಕೆಲಸದಲ್ಲಾಗಲಿ, ನಮ್ಮ ಕುಟುಂಬದ ಬಗ್ಗೆ ಯೋಚನೆ ಆಗಲಿ, ನಾವು ಏನೇ ಕೆಲಸ ಮಾಡಿದ್ರು ಯಾರಿಗೆ ನಾವು ಕೆಲಸ ದುಡಿಬೇಕಾದ್ರೆ ಆ ಯೋಚನೆ, ದಾರಿ ನಾವು ಹೋಗ್ತಾರೆ ದಾರಿನ ಸರಿನಾ ಇಲ್ಲ ಅಂತ ನಾವು ತಿಳ್ಕೊಳ್ಳೋದು ಅಂದರೆ ಒಳ್ಳೆ ದಾರಿ ಯೋಚನೆ ಅಷ್ಟೇ. ಸರಿಯಾದ ಜೀವನ ಅಂದರೆ ನಮ್ಮ ಕುಟುಂಬದಲ್ಲಿ ನಾವು ಎಷ್ಟೇ ಎಲ್ಲರೂ ಓದೋರಿರ್ತೀರಿ, ಕುಟುಂಬದಲ್ಲಿ ದುಡಿಮೆ ಹೋಗಿರ್ತೀವಿ, ನಾವು ಯಾವ ದಿಕ್ಕಲ್ಲಿ ನಾವು ದುಡ್ಕೊಂಬಂದಿರೋದನ್ನ ನಾವು ಯಾವ ರೀತಿ ಕಾಪಾಡ್ಕೋಬೇಕು, ನಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡಬೇಕು, ನಮ್ಮ ಕುಟುಂಬವನ್ನು ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದೇ ಸರಿಯಾದ ದಾರಿ.
ಸರಿಯಾದ ಅದೇ ಜೀವನನೂ ಅಷ್ಟೇ, ಸರಿಯಾದ ಜೀವನ ಮಾಡೋದಂದ್ರೆ ಒಳ್ಳೆತನದಲ್ಲಿ ಜೀವನ ಮಾಡ್ಕೊಂಡೋದು. ಇದೆಲ್ಲ ಸತ್ಯನೇ. ಇವೆಲ್ಲ ನಾವು ಅನುಸರಿಸ್ಕೊಂಬಂದ್ರೆ ಒಳ್ಳೆ ಜೀವನ ಕಟ್ಕೋಬಹುದು, ಒಳ್ಳೆ ಜ್ಞಾನೋದಯ ಆಗ್ತೈತೆ ನಮಗೆ. ಇದರಿಂದ ನಾವೇನಾಗ್ತೈತೆ ಅಂದ್ರೆ ದುಃಖದಿಂದ ದೂರ ಆಗ್ತೀವಿ ನಾವು. ಯಾವುದೇ ದುಃಖ ಬರಲ್ಲ ನಮ್ಗೆ. ಇಷ್ಟ ಇರೋ ಇಷ್ಟರಲ್ಲೇ ನಾವು ಅನುಸರಿಸ್ಕೊಂಡು ಒಳ್ಳೆ ಜೀವನ ಮಾಡ್ಕೊಂಡಿದ್ರೆ ನಮ್ಗೆ ಯಾವುದು ತೊಂದರೆ ಇರೋದಿಲ್ಲ. ಅದೇ ಇಲ್ಲಿ ಭಗವಾನ್ ಬುದ್ಧರು ಹೇಳಿರೋದು. ಸರಿಯಾದ ಪ್ರಯತ್ನ, ನಾಲ್ಕು ಬಗೆಯ ಪ್ರಯತ್ನಗಳು. ಮನಸ್ಸಿನಲ್ಲಿ ಬಂದಿರುವ ದುಷ್ಟ ಆಲೋಚನೆಗಳನ್ನು ತಡೆಗಟ್ಟುವುದು, ಮನಸ್ಸಿನಲ್ಲಿ ಬರುವ ದುಷ್ಟ ಆಲೋಚನೆಗಳನ್ನು ತೆಗೆದು ಹಾಕುವುದು, ಮನಸ್ಸಿನಲ್ಲಿ ಮೂಡದಿರುವ ಒಳ್ಳೆಯ ಆಲೋಚನೆಗಳನ್ನು ಬೆಳೆಸುವುದು. ಅಂದ್ರೆ ನಮ್ಮ ಆಲೋಚನೆಗಳು ಕೆಟ್ಟದನ್ನೆಲ್ಲ ತೆಗೆಯೋದು, ಮನಸ್ಸಿನಲ್ಲಿ ಒಳ್ಳೆಯದನ್ನೆಲ್ಲ ಸೇರಿಸ್ಕೊಳ್ಳೋದು. ಅಂದ್ರೆ ಹೊಸ ಭಾವನೆ, ಒಳ್ಳೇದು, ಯಾವುದು ಸರಿ ಯಾವುದು ತಪ್ಪು. ನಾವು ಒಬ್ಬರು ನೋವು ಮಾಡಬಾರ್ದು, ಒಬ್ಬರು ಕೆಟ್ಟದಾಗಿ ಮಾತಾಡಬಾರ್ದು, ಒಳ್ಳೇದನ್ನ ನಡ್ಸ್ಕೊಂಡು ಹೋಗೋದು ನಾವು. ಅಂದ್ರೆ ಮನಸ್ಸಿನಲ್ಲಿ ನಾವು ನಡೆಸ್ಕೊಳ್ಳುವಂಥ ವಿಷಯಗಳಿವಲ್ಲ. ಮನಸ್ಸಿನಲ್ಲಿ ಬಂದಿರುವ ಒಳ್ಳೆಯ ಆಲೋಚನೆಗಳು ಮುಂದುವರಿಸುವುದು. ಸರಿಯಾದ ಏಕಾಗ್ರತೆ ಅಂದ್ರೆ ಮನಸ್ಸಿನ ಮನಸ್ಸಿನಲ್ಲಿ ಏಕಾಗ್ರತೆ ಉಳಿಸ್ಕೊಳ್ಳೋದು. ಅಂದ್ರೆ ಮನಸ್ಸಿನಲ್ಲಿ ನಾವು ಧ್ಯಾನ ಮಾಡುವಾಗ ಏಕಾಗ್ರತೆ ಮುಖ್ಯವಾಗಿ ಬೇಕು ನಮಗೆ. ಅಂದ್ರೆ ನಾವು ಉಸಿರಾಡ್ತಾ ನಮ್ಮ ಜೀವನ ನಡೀತಾ ಇರೋದು ನಮ್ಮ ಉಸಿರಿನ ಮೇಲೆ. ನಾವು ಐದು ನಿಮಿಷದ ಕಾಲ ನಮ್ಮ ಉಸಿರು ಬಂದ್ ಮಾಡಿದ್ರೆ ಯಾರೂ ಇರಕ್ಕಾಗಲ್ಲ. ಅದೇ ಇಲ್ಲಿ ನಮ್ಮನ್ನು ನಂಬಿ ನಾವು ಒಳ್ಳೆ ದಾರಿಲಿ ಹೋಗ್ಬೇಕು. ಏಕಾಗ್ರತೆ ಇರಬೇಕು. ಏಕಾಗ್ರತೆ ಇದ್ರೆ ಮಾತ್ರ ಈ ಒಳ್ಳೆ ಜೀವನ ನಡೆಸಕ್ಕೆ ಸಾಧ್ಯ. ಶೀಲ, ಸರಿಯಾದ ಮಾತಂದ್ರೆ ನಾವು ಒಳ್ಳೆ ಮಾತು ಮಾತಾಡೋದು, ಒಳ್ಳೆ ರೀತಿ ನೋಡೋದು, ಸರಿಯಾದ ಜೀವನ. ಸಮಾಧಿ ಅಂದ್ರೆ ಸರಿಯಾದ ರೀತಿಯಲ್ಲಿ ಪ್ರಯತ್ನ, ಸರಿಯಾದ ಜಾಗೃತೆ, ಸರಿಯಾದ ಏಕಾಗ್ರತೆ. ಪ್ರಜ್ಞೆ ಅಂದ್ರೆ ಜ್ಞಾನ, ಸರಿಯಾದ ತಿಳುವಳಿಕೆ, ಸರಿಯಾದ ಯೋಚನೆ. ಶೀಲ, ಸಮಾಧಿ ಮತ್ತು ಜ್ಞಾನ ಮೂರು ವಸ್ತುಗಳ ಪವಿತ್ರಗೊಳಿಸಿ ನಿರ್ಮಾಣ ಕರೆದೊಯ್ಯುವ ಹಾದಿಗಳಿವೆ. ಈ ಹಂತದಲ್ಲಿ ಒಂದು ಸುಂದರ ಧಮ್ಮ ಪದ ಗಾಥೆಗಳಲ್ಲಿ ಹೀಗೆ ವರ್ಣಿಸಲಾಗಿದೆ. ಕೆಟ್ಟದರಿಂದ ದೂರವಿರಲು, ಒಳ್ಳೆಯದನ್ನು ಮಾಡಲು, ಮನಸ್ಸು ಶುದ್ಧಿಗೊಳಿಸಲು ಎಲ್ಲ ಬುದ್ಧರ ಉಪದೇಶವಿದೇ ಆಗಿದೆ. ಅಂದ್ರೆ ಅವತ್ತು ಅವರು ಮೊದಲು ಧ್ಯಾನ ಪಡ್ಕೊಂಡಂತ ಭಗವಾನ್ ಬುದ್ಧರು ತನ್ನ ಶಿಷ್ಯಂದರಿಗೆ ಹೇಳುವಂತ ವಿಷಯಗಳು. ಅದಕ್ಕೆ ನಾವು ಒಳ್ಳೆ ಜ್ಞಾನ ಬಳಸ್ಕೋಬೇಕು, ಒಳ್ಳೆ ಯೋಚನೆಗಳು ಬೆಳೆಸಬೇಕು.
ಒಳ್ಳೆ ಜೀವನ ನಡೆಸ್ಬೇಕು ನಾವು. ಇದನ್ನೆಲ್ಲ ನಡೆಸ್ಕೊಂಡಾಗ ಒಳ್ಳೆ ಧ್ಯಾನ ಸಿಗುತ್ತೆ ನಮಗೆ, ಒಳ್ಳೆ ಅರಿವಾಗುತ್ತೆ, ನಾವು ಒಳ್ಳೆ ಮಾರ್ಗದರ್ಶನ ಸಿಗುತ್ತೆ. ಜೀವನದಲ್ಲಿ ನಾವು ಹೇಗೆ ರೂಪಿಸ್ಕೋಬೇಕು, ನಾವು ಹೇಗಿರ್ಬೇಕು ಅನ್ನೋದನ್ನು ಕಲಿತೀವಿ. ಆದ್ರಿಂದ ನಮ್ಮ ಮನಸ್ಸಲ್ಲಿ ದುಃಖ ಹೋಗಿ ಸುಖ ಶಾಂತಿ ನಮಗೆ ಮಂಗಳ ಮೂಡುತ್ತೈತೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಕುಟುಂಬದಲ್ಲಿ ಅಷ್ಟೇ. ಜೀವನ ನಾವು ಸಾಗಿಸ್ತಾ ಯಾವ ರೀತಿ ನಮ್ಮ ಗೊಂದಲದಲ್ಲಿರ್ತೀವಿ, ದುಃಖದಲ್ಲಿರ್ತೀವಿ. ಯಾರು ನಮ್ಮ ದುಃಖನ ಅರಿವಿನ, ನಮ್ಮ ದುಃಖದಲ್ಲಿದ್ರೆ ನಮ್ಗೆ ಯಾರು ಹೇಳೋರು ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ವಿ. ಕೆಲವೊಂದು ಇದರಲ್ಲಿ ನಾವು ಹಿಂಗೆ ನಮ್ಮ ಒಳ್ಳೆ ಈ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಬುದ್ಧ ವಿಹಾರದಲ್ಲಿ ಬಂದು ನೀವು ಕೇಳ್ಬೋದು, ನಾನು ಈ ದುಃಖದಲ್ಲಿದ್ದೀನಿ, ಅದಕ್ಕೆ ಪರಿಹಾರ ಅಂತ. ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಒಳ್ಳೆ ಗುರುಗಳ ಹತ್ರ, ನಮ್ಮ ಬಂತೇಜಿ ನಾಗರತ್ನ ಬಂತೇಜಿ ಹತ್ರ ಕೇಳ್ತೀನಿ. ಇದಕ್ಕಿಂತ ನಮ್ಮ ದೊಡ್ಡ ಗುರುಗಳಾದ ಆನಂದ್ ಬಂತೇಜಿ ಹತ್ರನೂ ಕೇಳಿ ತಿಳ್ಕೊಳ್ತೀವಿ. ಇಲ್ಲಾಂದ್ರೆ ನಮ್ಮ ಧಮ್ಮಾಚಾರ್ಯ ಇದ್ದಾರೆ ರಾಜೇಂದ್ರ ಅವರು, ಅವರು ಒಳ್ಳೆ ಮಾರ್ಗದರ್ಶನ ನಮ್ಗೆ ನೀಡ್ತಾರೆ. ಅದೇ ರೀತಿ ಇವತ್ತು ಧಮ್ಮಚಕ್ರ ಭಗವಾನ್ ಬುದ್ಧರು ಹೇಳಿದಂಥ ಉಪದೇಶ ತುಂಬಾ ಎಲ್ಲ ಈ ದೇಶದಲ್ಲಿ ಎಲ್ಲ ಜನಕ್ಕೂ ಒಳ್ಳೇದಾಗಲಿ, ಒಳ್ಳೆ ಜ್ಞಾನ ಕೊಡಲಿ ಅಂತ ಹೇಳಿ ಈ ಎನ್ನ ಎರಡು ಲೈನ್ ಎರಡು ಹಿತವಚನ ಹೇಳಿದ್ದೀನಿ. ನನಗೂ ತುಂಬಾ ಖುಷಿಯಾಗಿದೆ. ನಾನು ನನ್ನ ಈ ನಮ್ಮ ವಿಹಾರದಲ್ಲಿ ಇಷ್ಟು ಜನಕ್ಕೆ ನಾನು ಪ್ರವಚನ ಕೊಟ್ಟಿದ್ದೀನಿ. ಅದರಲ್ಲಿ ಎಲ್ಲರೂ ತಿದ್ದಿ ನಡೆದರೆ ಎಲ್ಲರಿಗೂ ಒಳ್ಳೇದಾಗಲಿ, ಮಂಗಳವಾಗಲಿ, ಗುರುಪೂರ್ಣಿಮೆ ಎಲ್ಲರಿಗೂ ಶುಭವಾಗಲಿ. ಜೈ ಭೀಮ್, ನಮೋ ಬುದ್ಧಾಯ. ನಮ್ಮ ನಾಯಕರಾದ ಸಿದ್ದಾಪುರ ಮಂಜಣ್ಣವರು ಎರಡೆರಡು ನಿಮಿಷ ಕಾಲ, ಹೆಚ್ಚು ಮಾತಾಡಂಗಿಲ್ಲ, ಎರಡು ನಿಮಿಷ ಕಾಲ ಒಳ್ಳೆ ಹಿತವಚನನ ಪ್ರವಚನನ ನೀಡಬೇಕಂತೇಳಿ ತಮ್ಮಲ್ಲಿ ಕೇಳ್ತೇನೆ. ಅವರು ಪ್ರತಿ ವಾರನೂ ತಪ್ಪದೇನೆ ನಮ್ಮ ಭಾನುವಾರ ಬರ್ತಾ ಇರ್ತಾರೆ. ಆ ಕಾರಣದಿಂದ ದಯವಿಟ್ಟು ಕ್ಷಮೆ ಇರಲಿ ಮಾತಿಗೆ.
ಎಲ್ಲರಿಗೂ ನಮೋ ಬುದ್ಧಾಯ. ಜೈ ಹಿಂದ್. ಎಲ್ಲ ಉಪಾಸಕ ಉಪಾಸಕಿಯರೇ ಹಾಗೂ ಎಲ್ಲ ಉಪಾಸಕ ಮಕ್ಕಳೇ, ಇವತ್ತು ಬುದ್ಧ ಪ್ರವರ್ತನ ದಿನ ಅಂದ್ರೆ ಏನು? ಬುದ್ಧ ಪ್ರವರ್ತನ ದಿನ ಅಂದ್ರೆ ಏನು? ಇದನ್ನ ನಾವು ತಿಳ್ಕೋಬೇಕಲ್ವಾ? ಭಗವಾನ್ ಬುದ್ಧರು ಸಿದ್ಧಾರ್ಥ ಗೌತಮನಾಗೇ ಇರ್ತಾರೆ. ಭಗವಾನ್ ಬುದ್ಧರು ಸಿದ್ಧಾರ್ಥ ಗೌತಮನಾಗಿರ್ತಾರೆ. ಅವರ ಜೊತೆ ಇನ್ನೂ ಐದು ಜನರನ್ನ ಸೇರಿಸಿ ಒಂದು ಕಾಡಿಗೆ ಅವ್ರನ್ನ ಧ್ಯಾನ ಪಡೆಯೋದಿಕ್ಕೆ ಅಂತೇಳಿ ಕಳಿಸ್ತಾರೆ. ಕಾಡಿಗೆ ಹೋಗ್ತಾರೆ, ಅವ್ರಿಗೆ ಆರು ಜನ ಹೋಗ್ತಾರೆ. ಆ ಕಾಡಿನಲ್ಲಿ ಜೊತೆಲಿ ಬಂದಿರ್ತಕ್ಕಂಥ ಐದು ಜನಕ್ಕೆ ಧ್ಯಾನ ಸಿಗಲ್ಲ. ಏನೇನೋ ತಲೆಯಲ್ಲಿ ಅವರ ಆಲೋಚನೆಗಳು ಮಾಡ್ಬಿಟ್ಟು ಭಗವಾನ್ ಬುದ್ಧರಿಗೆ ಹೇಳ್ದಿರ ಮಾಡ್ದಿರ ಓಡೋಗ್ಬಿಡ್ತಾರೆ.
ಅವ್ರು ಎಲ್ಲಿಗೆ ಹೋಗ್ತಾರೆ? ಸಾರನಾಥ್ ಕಡೆ ಓಡೋಗ್ಬಿಡ್ತಾರೆ. ಆದ್ರೆ ಭಗವಾನ್ ಬುದ್ಧರು ಗೌತಮ ಬುದ್ಧನಾಗಿ, ಸಿದ್ಧಾರ್ಥ ಗೌತಮ ಬುದ್ಧ ಗೌತಮನಾಗಿರ್ತಾರೆ. ಅವರು ಧ್ಯಾನ ಪಡ್ಕೊಂಡು ಕಣ್ಣು ಬಿಟ್ಟು ನೋಡಿದಾಗ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಐದು ಜನ ಕಾಣಿಸೋದಿಲ್ಲ. ಅವ್ರು ಎಲ್ಲೋಗಿರ್ತಾರೆ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಭಗವಾನ್ ಬುದ್ಧರು ಅವ್ರು ಎಲ್ಲಿ ಹೋಗ್ಬೇಕು ಅಂತೇಳಿ ಅವ್ರಿಗೆ ಗೊತ್ತಾಗಲ್ಲ. ಆಮೇಲೆ ಅವರು ಮತ್ತೆ ಅವ್ರು ಎಲ್ಲಿಂದ ಬಂದ್ರು ಅದೇ ಜಾಗಕ್ಕೆ ಅವ್ರು ಹೆಂಗ್ ಹೋಗ್ತಾರೆ ಅದನ್ನ ನಾವು ತಿಳ್ಕೋಬೇಕು. ಅವರು ಧ್ಯಾನ ಪಡ್ಕೊಂಡ್ರು. ಭಗವಾನ್ ಬುದ್ಧರು ಕಾಡಿನಲ್ಲಿ ಧ್ಯಾನ ಪಡ್ಕೊಂಡು ಅವ್ರ ಜೊತೆಲಿ ಬಂದವರು ಐದು ಜನ ಧ್ಯಾನ ಪಡ್ಕೊಳ್ದಿರ ಅವ್ರ ಮನಸ್ಸು ಸಮಾಧಾನವಾಗಿಲ್ದಿರ ಓಡೋಗ್ಬಿಡ್ತಾರೆ. ಭಗವಾನ್ ಬುದ್ಧರು ಕುಂತು ಧ್ಯಾನ ಪಡ್ಕೊಂಡು ಆ ಧ್ಯಾನದ ಮೂಲವಾಗಿ ಅವ್ರು ಎಲ್ಲಿದ್ರು ಅಲ್ಲಿಗೆ ಬರ್ತಾರೆ. ಅವ್ರು ಎಲ್ಲಿದ್ರು ಅಲ್ಲಿಗೆ ಬರ್ತಾರೆ. ಆಮೇಲೆ ಅವರು ಗೌತಮ ಬುದ್ಧ ಆಗೋದು.
ಸಾರನಾಥ ಆಗ್ತದೆ.
ಸಾರನಾಥದಲ್ಲಿ ಗೌತಮ ಬುದ್ಧನಾಗ್ತಾರೆ. ಇದು ನಾವು ತಿಳ್ಕೋಬೇಕು. ನನ್ಗೆ ಎರಡು
ಅದೇ ಈ ಐದು ಜನಕ್ಕೂ ಪ್ರವಚನ ಕೊಟ್ಟಿರೋ ದಿನ.
ಇವತ್ತು ಅಷ್ಟು ಜನರಿಗೆ ಪ್ರವಚನ ಕೊಟ್ಟು ಅವ್ರನ್ನ ಧಮ್ಮಕ್ಕೆ ಸೇರ್ ಸೇರ್ಪಡೆ ಮಾಡಿಕೊಂಡು ಅವರು ಬಂತೇಜಿ ಬಿಕ್ಕುಗಳಾಗಿ ಮುಂದುವರೆದ್ರು. ನನಗೆ ಎರಡು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಎರಡು ನಿಮಿಷ ಇಲ್ಲಿ ಮುಗ್ದೋಗಿ ಮುಗ್ದೋಗಿದೆ ಅಂತೇಳಿ ನಾನು ಭಾವಿಸ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಉಪಾಸಕ ಉಪಾಸಕಿಯರಿಗೆ ನಮೋ ಬುದ್ಧಾಯ ಜೈ ಭೀಮ್ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ಸಾಧು ಸಾಧು ಸಾಧು.
ನಮ್ಮ ಗೌರವ ಅಧ್ಯಕ್ಷರಾದ ಮಂಜಣ್ಣರವರು ಎರಡು ನಿಮಿಷ ಕಾಲದಲ್ಲಿ ಅವರು ಮಾತಾಡಿದ್ದಾರೆ. ನಮ್ಮ ಬಂತೇಜಾದ ನಾಗರತ್ನವರು ಅವರು ಒಂದೆರಡು ನಿಮಿಷಗಳ ಕಾಲ ಮಾತಾಡಿ ಇಂದಿನ ಕಾರ್ಯಕ್ರಮ ಗುರುಪೂರ್ಣಿಮೆ ನಾವು ಮುಕ್ತಾಯಗೊಳಿಸ್ತೀವಿ. ಎಲ್ಲರ ಮನೆಯಲ್ಲಿ ಕೊನೆಯದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಸುಖ ಸಂತೋಷ ಎಲ್ಲರ ಮನೆಯಲ್ಲಿ ಇರಲಿ. ನಾಗರತ್ನ ಗುರುಗಳಾದ ನಾಗರತ್ನ ಬಂತೇಜಿ ಅವ್ರ ಮಾತನ್ನು ಆಲಿಸಿ ಕೇಳಿ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇವತ್ತು ವಿಶೇಷ ದಿನ ಕೂಡ ಇವಾಗ ಮಂಜು ಸರ್ ಹೇಳಿದ್ದಾರೆ ಅಲ್ವಾ. ಭಗವಾನ್ ಬುದ್ಧರು ಅಂದ್ರೆ ಅವರು ಕೂಡ ಜ್ಞಾನೋದಯ ಆಗೋಕ್ಕೂ ಮುಂಚೆ ಮನುಷ್ಯರಾಗೇ ಇದ್ರು. ಅವರ ಹೆಸರು ಗೌತಮ ಬುದ್ಧ ಅಂತ ಬುದ್ಧ ಅಂತ ಹೆಸರು ಬರ್ಲಿಲ್ಲ ಅವ್ರಿಗೆ. ಅವ್ರಿಗೆ ಸಿದ್ಧಾರ್ಥ ಗೌತಮ ಅನ್ನೋದು ಕರೀತಾ ಇದ್ರು. ಜ್ಞಾನ ಜ್ಞಾನೋದಯ ಆದ ನಂತರ ಮತ್ತೆ ಅವರಿಗೆ ಬಂದಿದ್ದು ಭಗವಾನ್ ಬುದ್ಧರು ಅಂತ ಹೆಸರು ಬಂತು. ಆ ಸಂದರ್ಭದಲ್ಲಿ ಅಷ್ಟುವರೆಗೂ ಕೂಡ ಅವರು ಜ್ಞಾನೋದಯ ಪಡೆಯುವವರೆಗೂ ಕೂಡ ಅವರು ಅದೇ ಹೆಸರಿತ್ತು. ಮತ್ತೆ ಇವಾಗ ಎಲ್ಲರೂ ಕರೆಯೋದು ಜ್ಞಾನೋದಯ ಆದ ನಂತರ ಭಗವಾನ್ ಬುದ್ಧರು ಅಂತ ಕರೀತಾ ಇರ್ತಾರೆ. ಇಷ್ಟುವರೆಗೂ ಇದು ತಿಳ್ಕೊಂಡಿದ್ದೀರಿ. ಈಗ ಐದು ಜನಕ್ಕೂ ಪ್ರವಚನ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಯಾರ್ಯಾರಿಗೂ ಏನು ಶಕ್ತಿ ಸಿಕ್ಕಿರೋದು, ಯಾರ್ಯಾರು ಏನು ಸಾಧನೆ ಮಾಡಿರೋದು ಕೂಡ ಸ್ವಲ್ಪ ತಿಳ್ಕೊಳ್ಳೋಣ ನಾವು. ಈಗ ಹಾವ ಕೊಟ್ಟಿರೋದು ಐದು ಜನ ಕೊಟ್ಟಿದ್ದು, ಈಗ ಇಡೀ ಪ್ರಪಂಚ ದುನಿಯಾದಲ್ಲೇ ಆ ಬೆಳಕು ಇದೆ. ಎಕಡೆ ಹೋದ್ರೂ ಕೂಡ ಐದು ಜನಕ್ಕೆ ಐದು ಕೋಟಿ ಆಗಿರ್ಬೋದು, ಲೆಕ್ಕ ಮಾಡಿದಷ್ಟು ಕೂಡ ಇದ್ದಾರೆ. ಈ ಅಷ್ಟೊಂದು ದೊಡ್ಡ ಮಟ್ಟಕ್ಕೆ ಈ ಬೌದ್ಧ ಬೆಳೆದಿದೆ. ಆ ಬೆಳಕನ್ನು ನಾವು ಬೆಳೆಸ್ಕೊಂಡು ಹೋಗ್ತಾನೆ ಇದ್ದೀವಿ. ಒಂದು ಸಲ ಏನಾಗ್ತದಂದ್ರೆ, ಈ ಭಗವಾನ್ ಬುದ್ಧರು ಅವ್ರ ಜ್ಞಾನೋದಯ ತಿಳಿಸಿದ ಒಬ್ಬರಿಗೆ ತುಂಬಾ ಇಂಟ್ರೆಸ್ಟ್ ಆಗಿ ಅದು ಪಡ್ಕೊಂತಾರೆ. ಆ ಶಿಷ್ಯರು ಪಡ್ಕೊಂಡು ಒಂದ್ಸತಿ ಭಗವಾನ್ ಬುದ್ಧರ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಂಡು, ಗುರುಗಳೇ, ಇವತ್ತು ದಿವಸ ನಾನು ಯಾವಾಗ್ಲೂ ಸಂಘದಲ್ಲಿ ಅಂದ್ರೆ ಎಲ್ಲರ ಸೇರಿ ಹೋಗ್ತಾ ಇದ್ದೀವಿ, ಆದ್ರೆ ಇವತ್ತು ಇವತ್ತು ದಿವಸ ನಾನು ಒಬ್ಬನೇ ಹೋಗ್ಬೇಕಂತಿದ್ದೀನಿ. ಏನಂದ್ರೆ ಈ ಪ್ರವಚನ ಹೇಳೋದಕ್ಕೆ, ಪ್ರವಚನ ತಿಳಿಸ್ಬೇಕು ಜನಕ್ಕೆ, ತ್ರಿಸರಣ ಪಂಚಶೀಲ, ಅವ್ರ ಸುಖ ಎಲ್ಲ ಜೀವನದಲ್ಲಿ ಸುಖವಾಗಿರೋಕ್ಕೋಸ್ಕರ ಪಂಚ ಧಮ್ಮ ಚಕ್ಕ ತಿಳಿಸೋಕ್ಕೋಸ್ಕರ ನಾನು ಹೋಗ್ತೀನಿ ಅನ್ಬಿಟ್ಟು ಒಬ್ಬರು ಶಿಷ್ಯಂದ್ರು ಕೇಳ್ತಾರೆ. ಆವಾಗ ಭಗವಾನ್ ಬುದ್ಧರ ಹತ್ರ ಕರೆದು, ಓಕೆ, ಅವ್ರು ಭಗವಾನ್ ಬುದ್ಧರು ಗೊತ್ತಾಗುತ್ತೆ ಇವ್ರಿಗೆ ಜ್ಞಾನೋದಯ ಆಗಿದೆ, ಎಲ್ಲಿ ಹೋದ್ರು ಕೂಡ ಇವರು ಪ್ರವಚನ ಕೊಡ್ತಾರೆ, ಇವರು ಯಾವುದು ಕಷ್ಟ ಬರದೆ ಕೂಡ ಮತ್ತೆ ನನ್ನ ವಿಹಾರಕ್ಕೆ ಬರ್ತಾರೆ ಅನ್ನೋದು ಗೊತ್ತಿರುತ್ತೆ. ಆದ್ರೂ ಕೂಡ ಒಂದು ಪ್ರಶ್ನೆ ಕೇಳ್ತಾರೆ ಅವರು, ಓಕೆ ನೀವೊಬ್ರು ಹೋಗ್ತೀನಿ ಅಂದ್ರೆ ಹೋಗಿ ಹೋಗಿ ಅಂತ ಹೇಳ್ತಾರೆ ಅವರು. ಯಾಕಂದ್ರೆ ಯಾವ ದಿಕ್ಕಿಗೆ ಹೋಗ್ಬೇಕು ಅಂತ ಒಂದು ಮಾತು ಮತ್ತೆ ಶಿಷ್ಯಂದ್ರೆ ಕೇಳ್ತಾರೆ. ಒಬ್ಬರೇ ಕೇಳಿದ ನಂತರ, ಅಲ್ಲ ನೀವೇ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಯಾವ ದಿಕ್ಕು ಹೋಗ್ಬೇಕು ಅಂತ ಹೋಗ್ಬೋದು ಅಂತ. ಹಾ ಸರಿ, ಅವ್ರಿಗೆ ಎದುರುಗಡೆ ನಿಂತಿರ್ತಾರಲ್ಲ, ಅವಾಗ ಈ ದಿಕ್ಕಿಗೆ ಹೋಗ್ತೀನಿ ಅಂತ ಆ ದಿಕ್ಕು ಹೆಸರು ಹೇಳ್ತಾರೆ. ಭಗವಾನ್ ಬುದ್ಧರು ಗೊತ್ತಿರುತ್ತೆ ಆ ದಿಕ್ಕಿನಲ್ಲಿ ಎಂತ ಜನ ಇರ್ತಾರೆ. ಅಲ್ಲಿ ತಮ್ಮ ಅಂದ್ರೆ ಗೊತ್ತಿಲ್ಲ, ಮೂರ್ಖರು, ಸನ್ಯಾಸಿರು ನೋಡಿದ್ರೆ ಈ ಕಾಲು ಪಟ್ಟಿ ನೋಡಿದ್ರೆ ಒಡೆಯೋರು ಬಡಿಯೋರು, ಮತ್ತೆ ಆ ಊರು ಒಳಗೆ ಸೇರ್ಸಲ್ಲ ಅಂತ ಮೂರ್ಖರು ಇರ್ತಾರೆ. ಅದೇ ಜಾಗಕ್ಕೂ ಹೋಗ್ತೀನಿ ಅಂತಾರೆ ಶಿಷ್ಯರು. ಭಗವಾನ್ ಬುದ್ಧರು ಏನ್ ಹೇಳ್ತಾರೆ ಗೊತ್ತಾ ಮಾತಿಗೆ? ಅಲ್ಲಿ ಯಾರು ಕೂಡ ಅರ್ಥ ಮಾಡ್ಕೊಳ್ಳೋರಿಲ್ಲ, ಯಾಕೆ ಹೋಗ್ತೀರಿ ಬೇಡ ಅಂತ. ಇಲ್ಲ, ನಾನು ಅಂತ ಜಾಗನೇ ಬದಲಾಯಿಸ್ಬೇಕು. ಯಾಕೆ ಹೇಳ್ತಾರೆ ಶಿಷ್ಯ? ನಾನು ಅದೇ ಜಾಗ ಬದಲಾಯಿಸ್ಬೇಕು. ಓಕೆ, ನೀವು ಹೋಗ್ತೀನಂದ್ರು ನಾನು ಒಪ್ಕೋತೀನಿ. ಆ ಜಾಗದಲ್ಲಿ ಹೋದ ನಂತರ ನಿನಗೆ ಬೈದ್ರು, ನಿನ್ಗೆ ಬೈತಾರೆ, ನೀನ್ ಯಾಕೆ ನಮ್ಮ ಊರಿಗೆ ಬಂದೆ, ನೀವು ಯಾಕೆ ಕರ್ಕೊಂಡು ಬಂದ್ರೆ ಅಂತ ಏನೋ ಒಂದು ಮೂರ್ಖರು ಬೈದ್ರು, ನೀವ್ ಹೇಗ್ ಮಾಡ್ತೀರಿ? ನಾನು ಸಂತೋಷ ಪಡ್ತೀನಿ.
ಎಲ್ಲ ಜನರು ಬೈದ್ರೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಮತ್ತೆ ಬೈತಾರೆ, ಜಗಳ ಮಾಡ್ತಾರೆ. ಬಟ್ ಅವ್ರ ಶಿಷ್ಯ ಏನಂತಾರೆ? ಖುಷಿ ಪಡ್ತೀನಿ. ಭಗವಾನ್ ಬುದ್ಧರ ಒಂದು ಮಾತು ಕೇಳ್ತಾರೆ, ಅದು ಹೆಂಗೆ ಖುಷಿ ಪಡ್ತೀವಿ, ಯಾಕೆ ಖುಷಿ ಪಡ್ತೀವಿ ಅಂತ. ನಾನು ಧಮ್ಮ ತಿಳಿಸಕ್ ಹೋಗ್ತೀನಿ, ಅಲ್ಲಿ ಶಾಂತಿ ಕಾಪಾಡಕ್ ಹೋಗ್ತೀನಿ, ಅವ್ರು ನನಗೆ ಹೊಡೆದಿಲ್ವಲ್ಲ, ಬೈತಾ ಇದ್ದಾರಲ್ಲ, ಅವ್ರು ಹೊಡೆದಿಲ್ಲ ಅಂದ್ಬಿಟ್ಟು ನಾನು ಖುಷಿ ಪಡ್ತೀನಿ. ಭಗವಾನ್ ಬುದ್ಧರು ಇನ್ನೊಂದು ಕ್ವಶನ್ ಕೇಳ್ತಾರೆ. ಓಕೆ, ಆ ಜನರ ಹತ್ರ ಆ ಗ್ರೂಪ್ ಹತ್ರ ಆಯ್ತು, ಇನ್ನೂ ಸ್ವಲ್ಪ ಮುಂದೆ ಹೋಗ್ತೀರಿ, ಅಲ್ಲಿ ಹೊಡೆಯೋರು ಸಿಗ್ತಾರೆ ನಿಮ್ಗೆ, ಅವರು ಹೊಡಿತಾರೆ. ಅವಾಗ ಏನ್ ಮಾಡ್ತೀವಿ? ನಾನು ಖುಷಿ ಪಡ್ತೀನಿ. ಅಯ್ಯೋ, ಬೈದ್ರೆ ಖುಷಿ ಪಡ್ತೀವಿ, ಹೊಡೆದ್ರೆ ಖುಷಿ ಪಡ್ತೀವಿ, ಅದು ಹೆಂಗೆ ಖುಷಿ ಪಡ್ತೀನಿ? ಯಾಕೆ ಕಪಡ ಪಡ್ತೀನಿ ಅಂದ್ರೆ ಅವ್ರು ನಾನು ಸಾಯಿಸಿಲ್ವಲ್ಲ ಅಂದ್ಬಿಟ್ಟು ಖುಷಿ ಪಡ್ತೀನಿ. ಯಾಕಂದ್ರೆ ಜ್ಞಾನೋದಯ ಆಗಿದೆಯಲ್ಲ, ಜ್ಞಾನೋದಯ ಆಗಿದೆ, ಇವರಿಗೆಲ್ಲ ಗೊತ್ತಿದೆ. ಭಗವಾನ್ ಬುದ್ಧರ ಕ್ವಶನ್ ಕೇಳೋದಕ್ಕೆ ಉತ್ತರ ಕೊಡ್ತಾರೆ, ಅವರು ನನಗೆ ಸಾಯಿಸಿಲ್ವಲ್ಲ, ಬರೀ ಹೊಡಿತಾರೆ ಅಷ್ಟೇ ತಾನೇ. ಧಮ್ಮ ತಿಳಿಸ್ಬೇಕು, ಧಮ್ಮನ ಪ್ರಚಾರ ಮಾಡಬೇಕು, ಆ ಜಾಗ ಶಾಂತವಾಗಿರ್ಬೇಕು ತಿಳಿಸ್ಬೇಕು. ನಾನು ಸಾಯಿಸಿಲ್ವಲ್ಲ ಅಂದ್ಬಿಟ್ಟು ನಾನು ಹೊಡೆದ್ರೂ ಖುಷಿಯಾಗಿರ್ತೀನಿ. ಓಕೆ, ಬಂತೀಜಿ ಅವರು ಗುರುಗಳು ಇನ್ನೊಂದು ಮಾತು ಹೇಳ್ತಾರೆ, ಆ ಏರಿಯಾ ಬಿಟ್ಟು ಇನ್ನು ಮುಂದಕ್ಕೆ ಹೋಗ್ತಿ, ಅಲ್ಲಿ ಯಾರಿರ್ತಾರೆ? ಇನ್ನೂ ದೊಡ್ಡ ಮೂರ್ಖರು ಇರ್ತಾರೆ. ಏ ಇವನು ಈ ಸನ್ಯಾಸಿಗೆ ಹೊಡೆದ್ರು ಕೂಡ ಆ ದಮ್ಮ ಹೇಳೋದು ಬಿಟ್ಟಿಲ್ಲ, ಬೈದ್ರೂ ಬಿಟ್ಟಿಲ್ಲ. ಈಗ ಏನ್ ಮಾಡ್ಬೇಕು? ಲಾಸ್ಟ್ ಉಳ್ಕೊಳ್ಳೋದು ಇವ್ರು ಸಾಯಿಸೇ ಬಿಡ್ಬೇಕು ಅಂತ ಒಂದು ಗ್ರೂಪ್ ಇರ್ತಾರೆ. ಬಟ್ ನೀನು ಸಾಯಿಸಕ್ ಬರ್ತಾರೆ, ಜೀವ ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಅವಾಗ ಏನ್ ಮಾಡ್ತೀನಿ? ಖುಷಿ ಪಡ್ತೀನಿ, ಖುಷಿ ಪಡ್ತೀನಿ. ಅದು ಯಾಕೆ ಖುಷಿ ಪಡ್ತೀನಿ? ನಾನು ನಡೀತಾ ಇರೋದು ಧಮ್ಮದಲ್ಲಿ. ಧಮ್ಮಕ್ಕೆ ಈ ಶರೀರ ಶಾಶ್ವತ ಅಲ್ಲ. ಆ ಧಮ್ಮದಲ್ಲಿ ನನ್ನ ಜೀವ ಹೋದ್ರೂ ಕೂಡ ನಾನು ಧಮ್ಮ ಹೇಳ್ಕೊಂಡೆ ನಾನು ನನ್ನ ಜೀವ ಬಿಡ್ತೀನಿ. ಯಾಕಂದ್ರೆ ಆ ಭಗವಾನ್ ಬುದ್ಧರದು ನೋಡಿ, ಮನುಷ್ಯರಿಗೆ ಎಲ್ಲರಿಗೂ ಏನಂತೆ, ಅದು ಬೇಕು ಇದು ಬೇಕು ಇದು ಬೇಕು ಅಂತ ಬೈದ್ರು ಹೊಡೆದ್ರು ಎಲ್ಲದಕ್ಕೂ ಜಗಳ ಇದೆ. ಬಟ್ ಈ ಧಮ್ಮದ ಬಗ್ಗೆ ಭಗವಾನ್ ಬುದ್ಧರು ತೋರಿಸಿರೋ ವಿಷಯಗಳು ನಾವು ಧ್ಯಾನದಿಂದ ತಿಳ್ಕೊಂಡ್ರೆ ಮನುಷ್ಯರಿಗೆ ಏನ್ ಬೆಲೆ ಇಲ್ಲ ಅಲ್ಲಿ. ಧಮ್ಮಕ್ಕೊಂದು ಸತ್ಯಕ್ಕೆ ಬಿಟ್ರೆ ಬುದ್ಧಂಗ್ ಶರಣಂ ಗಚ್ಚಾಮಿ, ಧಮ್ಮಂಗ್ ಶರಣಂ ಗಚ್ಚಾಮಿ, ಸಂಘಂಗ್ ಶರಣಂ ಗಚ್ಚಾಮಿ, ಮೂರಕ್ಕೆ ಶರೀರ ಯಾವುದು ಏನದು ಅದ್ರ ಮುಂದೆ ಇದೆ ದೊಡ್ಡದೇನಲ್ಲ. ನಾವು ಧಮ್ಮನ ಯಾವಾಗ ಬೆಳೆಸ್ಕೊಂಡು ನಮ್ಗೆ ಎಲ್ಲೋದ್ರೂ ಪುಣ್ಯ ಸಿಗುತ್ತೆ, ಅಲ್ಲೇ ದುಃಖದಿಂದ ನಾವು ಸುಖ ಪಡ್ತೀವಿ ಅಂದ್ಬಿಟ್ಟು ಭಗವಾನ್ ಬುದ್ಧರಿಗೆ. ಆದ್ರೆ ಇಲ್ಲಿ ಮಟ್ಟಕ್ಕೆ ಎಲ್ಲರಿಗೂ ಪ್ರಾಣ ಅಂದ್ರೆ ಜೀವ, ಎಲ್ಲರಿಗೂ ಆಸೆ ಇದೆ. ಬಟ್ ಧಮ್ಮದಲ್ಲಿ ಬರೋರಿಗೆ ಆಸೆ ಇರಲ್ಲ. ಯಾವಾಗ ದುಃಖದಿಂದ ನಾವು ಹೊರಗಡೆ ಬರ್ತೀವೋ ಆವಾಗಲೇ ಎಲ್ಲರೂ ಕೂಡ ಸುಖ ಸಿಗುತ್ತೆ ಅನ್ನೋದು ಆ ಭಗವಾನ್ ಬುದ್ಧರು ಶಿಷ್ಯಂದ್ರೆ ಒಬ್ಬರು ಮಾತ್ರ ಜ್ಞಾನೋದಯ ಆಗಿರೋರು ಮಾತ್ರ ಬರುತ್ತೆ. ಎಲ್ಲರೂ ಕೂಡ ಮತ್ತೆ ಭಯ ಇರುತ್ತೆ, ಹೋಗಲ್ಲ, ಹೆಂಗೆಂಗೋ ಹೇಳ್ತಾರೆ. ಬಟ್ ಭಗವಾನ್ ಬುದ್ಧರು ತಿಳಿಸಿರೋದು ಐದು ಜನಕ್ಕೆ ಪ್ರವಚನ ಕೊಟ್ಟರು. ಪ್ರವಚನ ಕೊಟ್ಟ ನಂತರ ಪೂರ್ತಿ ಶಿಷ್ಯಂದ್ರೆ ತಿಳ್ಕೊಂಡಿದ ನಂತರ ಈ ಮಟ್ಟಕ್ಕೆ ಬಿದ್ದಿರ್ತಾರೆ. ಅಂದ್ರೆ ಸನ್ಯಾಸಿಗಳವರು ಸಾವು ಸಾವು ಎದುರಲ್ಲ, ಇದ್ ಕಡೆ ಹೊಡಿತೀನಿ ಅಂದ್ರೂ ಹೊಡೆಯಲ್ಲ, ಬೈಯಲ್ಲ, ಯಾವುದು ಕೂಡ ಭಯವೇ ಇಲ್ಲ ಅನ್ನೋದು ಇಷ್ಟು ಮಟ್ಟಿಗೆ ನಾವು ಗುರುಗಳ ಕಡೆಯಿಂದ ತಿಳ್ಕೊಂಡಿರ್ತೀವಿ. ನೋಡ್ರಿ ಹಿಂಗಿರ್ತದೆ, ಇದ್ರ ಬಗ್ಗೆ ತಿಳಿಸಿದ್ದೀವಿ. ಈಗ ಎಲ್ಲರಿಗೂ ಮಂಗಲವಾಗಲಿ, ಸುಖ ಸಬ್ಬ ಮಂಗಲವಾಗಲಿ. ಏನಾದ್ರು ಮಾತಾಡಿದ್ರೆ ಒಂದೆರಡು ಮಾತು ಮಾತಾಡ್ಬೋದು.
ಆಶೀರ್ವಾದ ಆಶೀರ್ವಾದ ತಗೊಳ್ಳಿ.
ಏನು ಒಂದೆರಡು ಮಾತು ಹೇಳಿ, ಏನಾದ್ರು ಒಂದೆರಡು ಮಾತು ಹೇಳಿ.
ಆಶೀರ್ವಾದ ಮಾಡಿ.
ಅಲ್ವಾ?
ನಮಸ್ಕಾರ, ಆಶೀರ್ವಾದ ತಗೊಳ್ಳಿ.
ಏನಾದ್ರು ಮಾತಾಡಿದ್ರೆ ಸ್ವಲ್ಪ ಹೇಳ್ಬೋದು, ಏನಾದ್ರು ನೆನಪು ಬರೋದಿದ್ರೆ. ಎಲ್ಲರೂ ಕೈ ಜೋಡಿಸ್ಕೊಳ್ಳಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಸಬ್ಬೀತಿಯೋ ಯುವಜಂತೋ ಸಬ್ಬರೋಗೋ ವಿನಾಶತೋ ಮಾತೆ ಭವತ್ವಂತರಾಯೋ ಸುಖೀ ದೀಘಾಯುಕೋ ಭವ. ಭವತು ಸಬ್ಬ ಮಂಗಲಂ ರಕ್ಷಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸದಾ ಸೋತಿ ಭವಂತು ತೇ. ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ. ಆಕಾಶಟಚ್ಛ ಭೌಮಾಟ ದೇವನಾಗ ಮಹೀದ್ಧಿಕಾ ಪುಣ್ಯಂತನ್ನನುಮೋದಿತ್ವ ಸ್ಥಿರಂ ರಕ್ಷಂತು ಬುದ್ಧ ಶಾಸನಂ, ಸ್ಥಿರಂ ರಕ್ಷಂತು ದೇಶನಂ, ಸ್ಥಿರಂ ರಕ್ಷಂತು ಮಂ ಪರಂ. ಅಭಿವಾದನಾಶೀಲನ್ನಿಚ್ಛವಡ್ಡಾಪಚಾಯಿನೋ ಚತ್ತಾರೋ ಧಮ್ಮ ವಡ್ಡಂತಿ ಆಯು ವನ್ನೋ ಸುಖಂ ಬಲಂ. ಸುಖೋ ಸಾಧು ಸಾಧು ಸಾಧು. ಬುದ್ಧಂ ನಮಾಮಿ, ಧಮ್ಮಂ ನಮಾಮಿ, ಸಂಘಂ ನಮಾಮಿ. ಬುದ್ಧಂ ನಮಾಮಿ, ಧಮ್ಮಂ ನಮಾಮಿ, ಸಂಘಂ ನಮಾಮಿ. ಸಾಧು ಸಾಧು ಸಾಧು.